ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಕೂಡಲಸಂಗಮ ಗ್ರಾಮ ಪಂಚಾಯಿತಿಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಕುಂದುಕೊರತೆ ಆಲಿಸಿದ ಸಮಿತಿ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಹುನಗುಂದ ತಾಲೂಕಾ ಪಂಚಾಯತ್ ಹುನಗುಂದ ತಾಲೂಕಾ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಗ್ರಾಮ ಪಂಚಾಯತ್ ಕೂಡಲಸಂಗಮ ಪಂಚ ಯೋಜನೆಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜರುಗಿದ ಕುಂದುಕೊರತೆ ಸಭೆಯಲ್ಲಿ ಹುನಗುಂದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುರಳೀಧರ್ ದೇಶಪಾಂಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರದ ಐದು ಪಂಚ ಗ್ಯಾರಂಟಿ ಯೋಜನೆಗಳ ಕಡು ಬಡ ಜನರಿಗೆ ಸಹಕಾರಿಯಾಗಿದೆ ಎಂದು ಸರ್ಕಾರಿ ಪ್ರೌಢಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮುತ್ತಣ್ಣ ಕುರಿ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದರು. ಪಂಚ ಗ್ಯಾರಂಟಿ ಯೋಜನೆಯ ಸೇವಾ ಸಮಿತಿ ಅಧ್ಯಕ್ಷರಾದ ನೂರಂದಗೌಡ ಕಲಗುಡಿ ಅಧ್ಯಕ್ಷತೆ ವಹಿಸಿ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ, ಎರಡುನೂರು ಯೂನಿಟ್ ಉಚಿತ ವಿದ್ಯುತ್, ಅನ್ನಭಾಗ್ಯ ಯೋಜನೆಗಳಿಂದ ತೊಂದರೆಯಾದಂತಹ ಫಲಾನುಭವಿಗಳು ಸಂಬಂಧಪಟ್ಟ ಆಯಾ ಇಲಾಖೆಯ ಅಧಿಕಾರಿಗಳ ಜೊತೆ ತಮ್ಮ ಕುಂದು ಕೊರತೆಗಳನ್ನು ಸರಿಪಡಿಸಿಕೊಳ್ಳಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸುರೇಶ್ ಹಳಪೇಟೆ, ಸಮೀರ್ ದೇಶಪಾಂಡೆ, ಶ್ರೀಕಾಂತ್ ತಳವಾರ್, ಮಂಜುನಾಥ್ ಮಾದರ್, ಮುತ್ತಣ್ಣ ಸಿ ಎ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಹುನಗುಂದ, ಮಂಜುಳಾ ಗುನ್ನಾರಿ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಹುನಗುಂದ, ಕೂಡಲಸಂಗಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಎ ಬಿ ಹಿರೇಮಠ್ ಹಾಗೂ ಕೂಡಲಸಂಗಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಊರಿನ ಮಹಿಳಾ ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA Jamkhandi. ವರದಿ ಸಂಗಮೇಶ್ ಅಮರ್ಗೋಳ್.
ಪೊಲೀಸರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ, ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಚೈಲ್ಡ್ ಲೈನ್, ಅದಕ್ಕೆ ಟೋಲ್ ಫ್ರೀ ನಂಬರ್ ಇದೆ, ಒನ್ ಜೀರೋ ನೈನ್ ಏಟ್ ಅಥವಾ ಒನ್ ಒನ್ ಟೂ ಗೆ ಕರೆ ಮಾಡಿ ಮಾಹಿತಿಯನ್ನು ನೀಡುತ್ತೇನೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರ ಆರರ ಪ್ರಕಾರ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ನಮ್ಮ ಊರು ಮತ್ತು ನಮ್ಮ ರಾಜ್ಯವನ್ನ ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿಸುವ ದಿಶೆಯಲ್ಲಿ ಎಲ್ಲ ಅಗತ್ಯ ಕ್ರಮ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ನಾನು ಪ್ರಮಾಣ ಮಾಡುತ್ತೇನೆ. Thank you. ಪ್ರತಿ ತಿಂಗಳ ಎರಡ್ ಸಾವಿರ ರೂಪಾಯಿ ಹಣವನ್ನ ಹಾಕ್ತಕ್ಕಂಥ ಯಾವ್ದಾದ್ರು ಯೋಜನೆ ಇದ್ರೆ ಅದು ಗೃಹಲಕ್ಷ್ಮಿ ಯೋಜನೆ. ಯಾವುದೇ ಮಧ್ಯವರ್ತಿಗಳಿಲ್ಲ. ನಮ್ಮ ರಾಜ್ಯ ಮಟ್ಟದ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ನೋಡಿದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಮಹಿಳೆಯರಿಗೆ ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಆ, ಕೊಡ್ತಾ ಇದ್ದೇವೆ. ಇಲ್ಲಿವರೆಗೆ ನಮ್ಮ ಹುನಗುಂದ್ ಮತ್ತು ಆ, ಇಳಕಲ್ ಅವಳಿ ತಾಲೂಕುಗಳಲ್ಲಿ ಪ್ರತಿ ಮಹಿಳೆಗೆ ಯೋಜನೆ ಪ್ರಾರಂಭ ಆದಾಗಿನಿಂದ ಈ ಆಗಸ್ಟ್ ತಿಂಗಳವರೆಗೆ, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಇಪ್ಪತ್ಮೂರು ಕಂತುಗಳನ್ನು ನಾವು ಪಾವತಿ ಮಾಡಿದ್ದೇವೆ. ಅಂದ್ರೆ ಒಬ್ಬ ಮಹಿಳೆಗೆ ನಲವತ್ತಾರು ಸಾವಿರ ಹಣವನ್ನು ನಾವು ಪಾವತಿ ಮಾಡಿದ್ದೇವೆ. ಕೆಲವೊಂದು ಮಹಿಳೆಯರಿಗೆ ಕೆಲವೊಂದು ಕಾರಣಗಳಿಂದ ಯ- ಆ, ತೊಂದರೆ ಆಗಿದೆ, ಆ, ಅವರಿಗೆ ಹಣ ಜಮಾವಣೆ ಆಗಿಲ್ಲ. ಅದನ್ನ ನಾನು ಹೇಳ್ತೇನೆ ನಿಮಗೆ. ಈಗ ಒಬ್ಬ ಮಹಿಳೆ ಕೈಯಲ್ಲಿ ಎರಡ್ ಸಾವಿರ ರೂಪಾಯಿ ಹಣವನ್ನು ಕೊಡೋದ್ರಿಂದ ಆ, ಆರ್ಥಿಕವಾಗಿ ಅವಳನ್ನ ಸಬಲೀಕರಣ ಮಾಡೋದ್ರ ಜೊತೆಗೆ ಕುಟುಂಬ ನಿರ್ವಹಣೆಯ ಜವಾಬ್ದಾರಿಯನ್ನು ಸಹ ಅವಳು ಹೊರ್ತಾಳೆ. ಇಲ್ಲಿವರೆಗೆ ನಾವು ಪ್ರತಿ ಪ್ರತಿ
ಮಹಿಳೆಯರಿಗೆ ಒತ್ತು ನೀಡಿಕೊಟ್ಟಿದ್ದೆ. ಯಾಕೆ ಹೆಣ್ಣು ಮಕ್ಕಳಿಗೆ ಕೊಡಕ್ಕಾಗ್ಲಿಲ್ಲ? ನಾವೆಲ್ಲರೂ ಅವ್ರ ನಮ್ಗೆ ಎರಡ್ ಸಾವಿರ ಬಂತಪ್ಪ ಅಂತಂತಂದ್ರೆ ಚಣಿ ಹೊಡೆದ್ ಬಂದ್ವಿ. ಮನ್ಯಾಗ ಅಕ್ಕಿಲ್ಲ, ಎಣ್ಣಿಲ್ಲ, ಜೋಳಿಲ್ಲ, ಕಾಳಿಲ್ಲ ಅಂತಕ್ಕಂಥದ್ದನ್ನ ಎಲ್ಲದೂ ಸರಿದೂಗಿಸ್ಕೊಂಡು ಹೋಗುವಂತ ಸಂಸಾರಸ್ಥ ಕುಟುಂಬದ ಮುಖ್ಯಸ್ಥಳ ಆಗಿರ್ತಕ್ಕಂಥ ಮಹಿಳೆ, ಆ ಮಹಿಳೆಗಿರ್ತಕ್ಕಂಥ ಸರ್ಕಾರ ನಾವು ಅದನ್ನು ಕೊಟ್ರ ಕೆಳಮಟ್ಟದಲ್ಲಿರ್ತಕ್ಕಂಥ ಮಧ್ಯಮ ಮತ್ತು ಕೆಳಮಟ್ಟದಲ್ಲಿರ್ತಕ್ಕಂಥ ಬಡವರ್ಗದವರು ಇವತ್ತಿನ ಮಿತಿಗೆ ಸುಧಾರಣೆ ಬಂದು ಅವರು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಆಗ್ತೈತೆ ಅನ್ನುವಂತ ದೂರದ ದೃಷ್ಟಿಯನ್ನು ಇಟ್ಟುಕೊಂಡು ಈ ಅನುಷ್ಠಾನವನ್ನು ಜಾರಿಗೆ ತಗೊಂಡು ಎಷ್ಟೋ ಜನ ಮಹಿಳೆಯರು ಎಲ್ಲಿ ಹೋಗಿರಂಗಿಲ್ಲ, ಎಲ್ಲಿ ಹೋಗಿದ್ದಿಲ್ಲ. ಅಂತ ಸನ್ನಿವೇಶದೊಳಗ ಸರ್ಕಾರದ ಯೋಜನೆ ಸ್ತ್ರೀ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದು. ಯಾಕಪ್ಪ ಅಂದ್ರ ನಾ ರೊಕ್ಕ ಕೊಟ್ಟು ಕಳಿಸ್ಬೇಕಾದಂತ ಗಂಡ ನಾವ ಯಜಮಾನ ಅಂತಕ್ಕಂತ ಏನ್ ಹೋಗಿ ಸುಮ್ಕೊಂಡು ರೋಮರಾಯ ಅನ್ನುವಂತ ಪರಿಸ್ಥಿತಿ ನೂರಕ್ಕೆ ಎಂಬತ್ತರಷ್ಟು ಜನರಲ್ಲಿ ಐತಿ. ಇಲ್ಲ ನಾನು ಹೋಗಿ ಬರ್ತೀನಿ ದೇವಸ್ಥಾನಕ್ಕ ಅಂದ್ರ ಆ ದೇವಸ್ಥಾನಕ್ಕೆ ಹೋಗ್ತಕ್ಕಂತ ಸ್ಥಳ ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡಿದ್ದು ರಾಜ್ಯ ಸರ್ಕಾರ. ಎಷ್ಟೋ ದೇವಸ್ಥಾನಗಳು ನಮ್ದು ಐತಿಹಾಸಿಕ.
ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ್ ಸಾಹೇಬರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ತದನಂತರ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ನಮ್ಮ ಸಮಿತಿಯ ಸುರೇಶ್ ಹಳಪೇಟೆ ಅವರೇ, ಸಮೀರ್ ದೇಶಪಾಂಡೆ ಅವರೇ, ಶ್ರೀಕಾಂತ್ ಹಿರೇಮಠರವರೇ, ಶ್ರೀಕಾಂತ್ ತಳವಾರ್ ಅವರೇ, ಮಂಜುನಾಥ್ ಮಾದರ್ ಅವರೇ ಹಾಗೂ ಅಣ್ಣ ಮುತ್ತಣ್ಣ ಕುರಿ ಅವರೇ, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಅಂತ ಮುತ್ತಣ್ಣ ಭಜಂತ್ರಿ ಅವರೇ, ಶೇಖರಗೌಡ ಹಿರಿಯಂತ ಶೇಖರಗೌಡ.
ಎಂಬುದು ತಮ್ಗೆ ಗೊತ್ತದ. ಈಗ ಸಂಬಂಧಪಟ್ಟಂತೆ ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮಗಳಲ್ಲಿ ನಾವು ಈಗಾಗಲೇ ಅನ್ನಭಾಗ್ಯ ಯೋಜನೆ, ಅದೇ ರೀತಿ ಸಭೆಗೆ ಆಗಮಿಸಿರುವಂತ ನಮ್ಮ K S R T C ಅಧಿಕಾರಿ ಮಿತ್ರರಿಗೆ ಸಿ ಡಿ ಪಿ ಸಾಹೇಬರು ಹೂಗುಚ್ಛ ನೀಡುವ ಮೂಲಕ ಸ್ವಾಗತಿಸಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಈ ಐದು ಗ್ಯಾರಂಟಿಗಳಲ್ಲಿ ತಮಗೆಲ್ಲರಿಗೂ ತಾಯಂದ್ರಿಗೆ ಗೊತ್ತದ, ನಿಮಗ ರಾಜ್ಯಾದ್ಯಂತ ಎಲ್ಲಿ ಅಡ್ಡಾಡಿದ್ರು ನಿಮಗ ಬಸ್ ಫ್ರೀ ಐತಿ. ಇದನ್ನ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ತಾಯಂದಿರು ಸಹೋದರಿಯರು ಅದನ್ನ ಉಪಯೋಗಿಸ್ಕೊಂಡು ಬರ್ಲಿಕ್ಕೆ. ಅದಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಆಲ್ ರಾಜ್ಯದಾಗಾತು, ನಮ್ಮ ಪಂಚಾಯತ್ಗಾತು, ನಮ್ಮ ಜಿಲ್ಲೆದಾಗಾತು ಎಲ್ಲೂ ತೊಂದರೆಗಳಿಲ್ಲ. ಇನ್ನೊಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತಂದ್ರ ಅನ್ನಭಾಗ್ಯ. ಅನ್ನಭಾಗ್ಯಕ್ಕ ಈ ಯೋಜನೆ ಚಾಲೂ ಆದಾಗ ಐದು ಕೆಜಿ ಅಕ್ಕಿ ಕೊಡ್ತಿದ್ವಿ, ಐದು ಕೆಜಿ ದುಡ್ಡನ್ನು ಕೊಡ್ತಿದ್ವಿ. ಈಗ ಸರ್ಕಾರದ ಮಾನ್ಯ ಮಾರ್ಗಸೂಚಿ ಪ್ರಕಾರ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ವಿ. ಈ ಹತ್ತು KG B P L card ಇದ್ದಂತ ತಾಯಂದ್ರಿಗೆ ಕೊಡೋದ್ರಿಂದ ಅವರು ಉಪವಾಸ ಇರ್ಲಾರ್ದೆ, ತೊಂದರೆ ಅನುಭವಿಸ್ಲಾರ್ದೆ ಮಕ್ಕಳಿಗೆ ತಮಗೆ ಕೂಡ ಅನುಕೂಲ ಮಾಡ್ಕೊಳ್ಳೋ ಉದ್ದೇಶದಿಂದ ಹತ್ತು ಕೆಜಿ ಅಕ್ಕಿಯನ್ನು ನಮ್ಮ ಕುಟುಂಬಗಳಿಗೆ ಕೊಡ್ಕೊಂಡು ಬಂದಿವಿ. ಅದೇ ರೀತಿಯಾಗಿ ಭಾಗ್ಯ ಜ್ಯೋತಿ ಅಂತ ಒಂದು ಯೋಜನೆ ಮಾಡಿವಿ. ಆ ಭಾಗ್ಯ ಜ್ಯೋತಿ ಯೋಜನೆಯಲ್ಲಿ ಎರಡು ನೂರು ಯೂನಿಟ್ ಕರೆಂಟ್ ಅನ್ನ ಯಾರು ಅದ್ರ ಒಳಗಡೆ ಉಪಯೋಗಿಸ್ತಾರ ಅವರಿಗೆ ಫ್ರೀ ಅದ. ಎರಡು ನೂರು ಯೂನಿಟ್ ಮೇಲೆ ಯಾರು ಉಪಯೋಗಿಸ್ತಾರ ಅವರಿಗೆ ಚಾರ್ಜ್ ಆಗ್ತದೆ, ಮಿನಿಮಮ್ ಚಾರ್ಜ್ ಮಾಡ್ತಾರೆ. ಇನ್ನೊಂದು ಹೊಸದೊಂದು ಅದ, ಯುವ ನಿಧಿ ಅಂತೇಳಿ. ಅದು ಯುವಕರಿಗೆ ಯುವತಿಯರಿಗೆ ಬಹಳ ಲಾಭ ಅದ. ಡಿಗ್ರಿ ಹೋಲ್ಡರ್ಗೆ, ಡಿಪ್ಲೊಮಾ ಆದವರಿಗೆ ಎರಡ್ ಸಾವಿರ ರೂಪಾಯಿ ಮಾಸಿಕ, ಮೂರ್ ಸಾವಿರ ರೂಪಾಯಿ ಮಾಸಿಕ ಕೊಡುವಂತ ಯೋಜನೆ ಅದ. ಅದು ಆನ್ಲೈನ್ ಮೂಲಕ ಅದ. ಅದು ತಾಲೂಕಿನ ಕಚೇರಿ ಇಲ್ಲ, ಜಿಲ್ಲಾಕ್ಕೊಂದ ಕಚೇರಿ ಇರೋದ್ರಿಂದ ಯಾರಾದ್ರೂ ಪದವೀಧರರು ಅಪ್ಲಿಕೇಶನ್ ಹಾಕಿದ್ರ ಅವ್ರು ಸಂಬಂಧಪಟ್ಟ ದಾಖಲೆ ತಗೊಂಡು ಅವ್ರಿಗೆ ನೇರವಾಗಿ ಅವ್ರ ಅಕೌಂಟಿಗೆ ಕೊಡುವಂತ ಈ ಯೋಜನೆ ಅದ. ಈ ಯೋಜನೆಗೆ ನಾವು ಮಾನ್ಯ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ನಮ್ಮ ಸಾಹೇಬರು ಈಗಾಗಲೇ ಹುನಗುಂದ ತಾಲೂಕಿಗೆ ಮುತ್ತಣ್ಣ ಕಲ್ಗುಡಿ ಅವ್ರನ್ನ, ಹಲವಾರು ಜನರನ್ನ, ಸುಮಾರು ಒಂದು ಕಮಿಟಿ ಹದಿನೈದು ಜನರನ್ನ ಸದಸ್ಯರನ್ನಾಗಿ ಮಾಡಿ ಈ ನಾವು ಯೋಜನೆಯನ್ನ ಎರಡು ವರ್ಷಗಳಿಂದ ಜಾರಿಗೆ ತಗೊಂಡ್ಬಂದು ಅನುಷ್ಠಾನ ಮಾಡ್ಲಿಕ್ಕೆ. ಈಗ ಮುಂದುವರೆದು ಏನ್ ಮಾಡ್ಬಿಟ್ರು, ಸರ್ಕಾರದ ಸೂಚನೆ ಮೇರೆಗೆ ಸಾಹೇಬ್ರು ಏನ್ ಆದೇಶ ಮಾಡಿದ್ರು ಅಂದ್ರೆ, ನೀವು ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗ್ರಿ, ಈ ಯೋಜನೆಗಳದಾಗ ಯಾರಿಗೆ ತೊಂದರೆ ಆಗ್ಯದ, ಯಾರಿಗೆ ಸರಿಯಾಗಿ ಬರ್ಲಿಕ್ಕತ್ತದ, ಯಾರಿಗೆ ಏನಾದ್ರು ಸಮಸ್ಯೆಗಳಾಗಿದ್ರ ಅಧ್ಯಕ್ಷರ ನೇತೃತ್ವದಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಕೆಲವೊಂದು ಆಗಿರ್ತಾವ. ಅತಿ ಹೆಚ್ಚು ಸಮಸ್ಯೆ ಬರೋದು ಎಲ್ಲಿ ಅಂತಂದ್ರ, ಆ, ನಾವೇನು ಅನ್ನಭಾಗ್ಯ ಯೋಜನೆ ಮಾಡ್ತೀವಲ್ಲ, ಅದು ಆನ್ಲೈನ್ ಅರ್ಜಿ ಹಾಕುವುದರಿಂದ ಅಲ್ಲಿ ಏನಾದ್ರು ರೇಷನ್ ಕಾರ್ಡ್ ರದ್ದಾಗಿದ್ರ, ಅಥವಾ I F S C code change ಆಗಿದ್ರ, ಅಥವಾ ಬ್ಯಾಂಕ್ ಅಕೌಂಟಿಗೆ ಅದಕ್ಕೆ ಟ್ಯಾಲಿ ಆಗಿರ್ಲಿಲ್ಲ ಅಂದ್ರ, ಅಥವಾ ಕುಟುಂಬ ಸದಸ್ಯರದು ಏನಾದ್ರು ಒಬ್ಬರು ಡೆತ್ ಆಗಿ ಅಥವಾ ಏನೋ ನೀವು ರೀ ಮಾಡಕ್ ಕೊಟ್ಟಿದ್ರ, ಅಂತ ಯೋಜನೆಗಳಿಂದ ಸ್ವಲ್ಪ ಅದು ತೊಂದರೆ ಆಗ್ಲಿಕ್ಕೆ. ಅದಕ್ಕಿನ ಜೊತೆಗೆ ಗೃಹಲಕ್ಷ್ಮಿ ಅಂತ ಒಂದು ಯೋಜನೆ ಅದ. ಏನು ನಮ್ಮ ಮಹಿಳಾ ತಾಯಂದಿರಿದ್ರಿ ಅವರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಅದನ್ನ ನಮ್ಮ ಶಿಶು ಅಭಿವೃದ್ಧಿ ಅರ್ಜಿ ಯೋಜನಾಧಿಕಾರಿಗಳು ನಿರ್ವಹಿಸ್ತಾರ. ಅಲ್ಲಿ ಸೇಮ್ ಸಮಸ್ಯೆ ಆಗ್ಯದ. ಅಲ್ಲಿ ಏನಾಗ್ತಂತಂದ್ರ, ಯಾರೋ ಈಗ ಒಂದು ಸಾವಿರ ಮಂದಿ ಅರ್ಜಿ ಕೊಟ್ಟಿರ್ತೀವಿ, ಒಂಬೈನೂರ ತೊಂಬತ್ತು ಮಂದಿ ಬಂದಿರ್ತಾರ, ಹತ್ತು ಮಂದಿ ಬಂದಿರ್ತಲ್ಲ. ಹತ್ತು ಮಂದಿ ಯಾಕೆ ಬಂದಿರಲ್ಲ ಅಂತಂದ್ರ, ಸರ್ಕಾರದ ನಿಗದಿಪಡಿಸಿದಂತ ಕಂಡೀಷನ್ಗಳದಾವ, ಅದ್ರ ಯಾವ್ದಾದ್ರು ಒಂದು ದಾಖಲಾತಿ ಸಮರ್ಪಕವಾಗಿ ಇರ್ಲಿಲ್ಲ ಅಂತಂದ್ರ ಆ ರೀತಿಯ ತೊಂದರೆ ಆಗಿರ್ತದ. ಅದನ್ನ ಅಂತ ಯಾವ ಇಲ್ಲಿ ನಮ್ಮ ಪಂಚಾಯತ್ ವ್ಯಾಪ್ತಿ ಇದ್ದು ಅಂದ್ರ, ಇವತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯುವಂತ ಸಭೆಯಾದಾಗ ತಾವು ಕೊಟ್ರಪ್ಪ ಅಂದ್ರ ನಮ್ಮ ಅಧಿಕಾರಿಗಳು ಇಲ್ಲೇ ಅದನ್ನ ನಮ್ಮ ಸೂಪರ್ವೈಸರ್ ಮೇಡಮ್ ಇದ್ದಾರ, ನಮ್ಮ ಎಸ್ ಸಿ ಡಿ ಇದ್ದಾರ, ನಮ್ಮ ಅಂಗನವಾಡಿ ಕಾರ್ಯಕರ್ತರು ಇದ್ದಾರ, ಆ ನಿಮ್ಗೆ ಯಾವ ಏರಿಯಾಗ ಬರ್ತದ ನೋಡ್ಕೊಂಡು ಅದನ್ನ ಈ ಸಭೆಯಲ್ಲಿ ಅದ್ರ ಬಗ್ಗೆ ನಿರ್ಣಯ ಕೈಗೊಂಡು ನಿಮ್ಗೆ ಆದಷ್ಟು ಶೀಘ್ರದಲ್ಲಿ ಅದು ಯೋಜನೆ ಲಾಭ ಆಗುವಂತ ಕೆಲಸ ಮಾಡ್ಕೊಡ್ತೇವೆ. ಈ ಹಲವಾರು ಯೋಜನೆಗಳನ್ನ ಘನ ಸರ್ಕಾರ ನಮಗೆ ಕೊಟ್ಟು ಇದರಿಂದ ತಾಯಂದ್ರು, ನಮ್ಮ ಕಡು ಬಡವರು, ದೀನ ದಲಿತರು ಯಾರು ಉಪವಾಸ ಮಕ್ಕೋಬಾರ್ದು, ಯಾರಿಗೂ ಯಾವುದೇ ರೀತಿಯಾಗಿ ತೊಂದರೆ ಆಗಬಾರ್ದು ಉದ್ದೇಶದಿಂದ ಈ ಐದು ಯೋಜನೆಗಳನ್ನು ಮಾಡ್ಯಾರ. ನಮಗೆ ಹುನಗುಂದ ತಾಲೂಕಿಗೆ ಸಂಬಂಧಪಟ್ಟಂತೆ ಸಾಹೇಬರು ನಮ್ಮ ಭಾಗದ ಆತ್ಮೀಯರಾದಂಥ ಮುತ್ತಣ್ಣ ತಳವಾರ್ ಅವ್ರನ್ನ, ಆ, ನಮ್ಮ ಆತ್ಮೀಯ ಇನ್ನೊಬ್ರು ಸಹೋದರಾದಂಥ ಮಂಜು ಚಲ್ವಾದಿ ಅವ್ರನ್ನ ಈ ಭಾಗದಿಂದ ಒಂದಿಬ್ಬರು ಮೂರು ಜನರನ್ನ ಆ ಕಮಿಟಿ ಸದಸ್ಯರ ಆಯ್ಕೆ ಮಾಡ್ಯಾರ. ಅವ್ರ ಕೆಲಸ ಏನಂತಂದ್ರ, ಈ ಭಾಗದಾಗ ಬರ್ತಕ್ಕಂಥ ಯಾರಾದ್ರೂ ಕುಟುಂಬಿಕರು ಏನಾದ್ರು ಅವ್ರಿಗೆ ಯಾವ ಈ ಐದು ಯೋಜನೆ ಸಂಬಂಧಪಟ್ಟ ಏನೋ ಸಮಸ್ಯೆಗಳಿದ್ರೆ ಅವ್ರು ನನ್ನ ಗಮನಕ್ಕೆ ತಗೊಂಡ್ಬರ್ಲಿ ಅಥವಾ ಅಧ್ಯಕ್ಷರ ಗಮನಕ್ಕೆ ತಗೊಂಡ್ಬರ್ಲಿ, ನಾವು ಅದನ್ನ ಸಂಬಂಧಿಸಿದಂತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕ್ಲಿಯರ್ ಮಾಡ್ಕೊಳ್ಳುವಂತ ಯೋಜನೆ ಮಾಡಿ.
ಆಧಾರ್ ಕಾರ್ಡ್ ಇದ್ರೆ ಸಾಕ್ರಿ, ನೀವು ಆಲ್ ಕರ್ನಾಟಕದಾಗ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದು. ಅದರಿಂದ ನಿಮ್ಗೆ ಏನೂ ತೊಂದರೆ ಇಲ್ಲ. ಒಟ್ಟು ನಮ್ಮ ಹುನಗುಂದ ಘಟಕದಿಂದ ಒಂದು ಕೋಟಿ ಮೂವತ್ತು ಲಕ್ಷ ಮೂವ ಮೂವತ್ತಾರು ಸಾವಿರದ ಒಂದು ನೂರ ಮೂವತ್ತೇಳು ಜನ ಪ್ರಯಾಣಿಕ ಹೆಣ್ಣು ಮಕ್ಕಳು ಬಸ್ನಲ್ಲಿ ಅಡ್ಡಾಡ್ತಾರೆ. ಇದು ಹೆಮ್ಮೆ ಹೇಳ್ಬೇಕು, ಚಪ್ಪಾಳೆ ಹೊಡೀರಿ. ಶಕ್ತಿ ಯೋಜನೆ ಪ್ರಾರಂಭವಾದ್ದರಿಂದ ಇಲ್ಲಿವರೆಗೆ ಬರೀ ಒಂದು ಆಧಾರ್ ಕಾರ್ಡ್ ಹಿಡ್ಕೊಂಡ್ರೆ ಸಾಕು, ನೀವು ಆಲ್ ಕರ್ನಾಟಕದೊಳಗೆ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದು.
ಒಂದು ಸಂಸ್ಥೆಯ ನಿಯಮದ ಪ್ರಕಾರ ನೀವು ಎಲ್ಲಿ ಹತ್ತಿರಿ, ಎಲ್ಲಿ ಇಳಿತೀರಿ, ಅಲ್ಲಿ ಅಷ್ಟ ಟಿಕೆಟ್ ತಗೊಂಡು ಇಳಿರಿ ಹತ್ತಿರಿ. ದಯವಿಟ್ಟು ಇಲ್ಲಿ ತಗೊಂಡ್ರು ಮುಂದೆ ಇಳಿದು, ದಯವಿಟ್ಟು ಅದನ್ನ ಮಾಡ್ಬೇಡಿ. ಮುಂದೆ ಟಿಕೆಟ್ ತಗೊಳ್ಳೋದು ಇಲ್ಲಿ ಇಳಿದು, ಅದನ್ನ ಮಾಡ್ಬೇಡಿ. ಯಾಕಂದ್ರೆ ಸಂಸ್ಥೆಯಲ್ಲಿ ಕರ್ತವ್ಯ ಇರುವಂತ ನಿರ್ವಾಹಕರಿಗೆ ಇದರಿಂದ ತೊಂದರೆ ಆಗ್ತದ. ದಯವಿಟ್ಟು ಅದನ್ನ ಬಿಡ್ರಿ. ನೀವು ಎಲ್ಲಿ ಬೇಕಾದ್ರೆ ಎಷ್ಟು ಬೇಕಾದ್ರೆ ಸಲ ಅಡ್ಡಾಡ್ರಿ, ಕೈಯಾಗ ಆಧಾರ್ ಕಾರ್ಡ್ ಇದ್ರೆ ಸಾಕು. ಆಮೇಲೆ ಬಸ್ಸಿಂದ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ರಿ, ಅದು ನಾವು ಟೈಮ್ ಚೇಂಜ್ ಇರ್ಬೋದು ಅಥವಾ ಏನಾರ ಹೆಚ್ಚುವರಿ ಬಸ್ಸಿಂದ ಸಮಸ್ಯೆ ಇದ್ರೂ ನಾವು ಅದು ಪರಿಶೀಲನೆ ಮಾಡ್ತೀವಿ.